Gowthami Jadhav ಮತ್ತು ಅಭಿ ಅವರ ಲವ್ ಸ್ಟೋರಿ ಹೇಗಿತ್ತು, ಹೇಗೆ ಪ್ರಾರಂಭ ಆಯಿತು?
ಓಕೆ, ಹೇಳಿದ್ದೀನಿ ಭಾಳಷ್ಟು ಕಡೆ. ಒಂದು ಸಿನಿಮಾದಲ್ಲಿ ಪ್ರಾರಂಭ ಆಗಿದ್ದು, ಕಿನಾರೆ ಅನ್ನುವಂಥ ಸಿನಿಮಾಕ್ಕೆ. ಅವರು ಸಿನಿಮ್ಯಾಟೋಗ್ರಾಫರ್, ನಾನು ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿದ್ದೀನಿ ಆ ಸಿನಿಮಾದಲ್ಲಿ. ಅಲ್ಲಿ ಭೇಟಿ ಆಗ್ತೀವಿ. ಸೊ ಅಲ್ಲಿಂದ ಶುರುವಾದಂಥ ಫ್ರೆಂಡ್ಶಿಪ್. ಆಮೇಲೆ ಅದೇ ಮಾತಾಡ್ತಿರ್ತೀವಿ, ಇಷ್ಟ ಅಂತ ಗೊತ್ತಾಗುತ್ತೆ, ಮನೆಗಳಲ್ಲಿ ಹೇಳ್ತೀವಿ, ಮದುವೆ ಆಗ್ತೀವಿ.
Love marriage. ಎಷ್ಟು ವರ್ಷದ ಲವ್ ಸ್ಟೋರಿ ನಿಮ್ಮದು?
2 years love story. ಈಗ ಮದುವೆ ಆಗಿ 6 ಇಯರ್ಸ್ ಆಗಿದೆ. So on whole it's 8 years.
Okay. ಇವಾಗ ಗೌತಮಿ ಅಂದರೆ ಯಾರು? ಮಂಗಳೂರು ಬೆಡಗಿ ಬೆಂಗಳೂರಿಗೆ ಬಂದಿದ್ದು ಹೇಗೆ?
ಇಲ್ಲ, ಮಂಗಳೂರು ಬೆಡಗಿ ಅಲ್ಲ, ನಾ ಬೆಂಗಳೂರಿನವಳೆ, ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರೇ.
ಬೆಂಗಳೂರ ಬೆಂಗಳೂರಾಗ ಹುಟ್ಟಿದ್ದು ಅಂದ್ರೆ ನೀವು ಸ್ಲ್ಯಾಂಗ್ ನೋಡಿದ್ರೆ ಹಾಗೆ.
ಅಲ್ಲಿ ಹೋಗಿ ಹೋಗಿ ನಾನು ಹೇಳ್ದಂಗೆ 9 ಇಯರ್ಸಿಂದ ನಾನು ಎವ್ರಿ ಮಂತ್ ಹೋಗಿ ಬರ್ತೀನಿ. ಆ್ಯಂಡ್ ಅಭಿ ಕಾಸರಗೋಡ್ನವರು, ಸೊ ಅವರ ಸ್ಲ್ಯಾಂಗು ಆ ಕಡೆ ದಕ್ಷಿಣ ಕನ್ನಡದ ಸ್ಲ್ಯಾಂಗ್ ಬೇರೆ ಇದೆ.
ಓಕೆ. ಕನ್ನಡ.
ಅಲ್ಲಿ ಸ್ಲ್ಯಾಂಗ್ ಅದು ಈಸಿಲಿ, ಹೌದು, ಅದು ಸ್ಲ್ಯಾಂಗ್ ಬಂದಿದೆ.
ನೀವು ಹಂಗೆ ಅನಿಸ್ತೀರ ಆ್ಯಕ್ಚುಲಿ.
ಬಟ್ ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರೇ.
ಹೇಗೆ ಬಂದಿದ್ದು ಇಂಡಸ್ಟ್ರಿಗೆ, ಹೇಗೆ ಬಂದ್ರಿ, ಏನು ಓದಿದಾರೆ ಗೌತಮಿ ಅವರು?
ಓಕೆ, ಓದಿರೋದು BCom ಮತ್ತು ಫ್ಯಾಷನ್ ಡಿಸೈನಿಂಗ್. ಇಂಡಸ್ಟ್ರಿಗೆ ಬಂದಿದ್ದು ಅದೇ ನಾನು ತುಂಬ ಅಂದರೆ ಹಿಂದೆನೆ ಈ ಹಿಂದಿನ ಇಂಟರ್ವ್ಯೂನಲ್ಲಿ ಹೇಳಿದ್ದೆ, ಭಾಳ ಕಡಿಮೆ ಇದೆ ಹೇಳಿರೋದು. 2006-7ರಲ್ಲಿ ಯಾವುದೋ ಒಂದಲ್ಲ, ಮಳೆಬಿಲ್ಲು ಅನ್ನುವಂಥ ಸಿನಿಮಾದಲ್ಲಿ ಒಂದು ಸಣ್ಣ ಪಾರ್ಟ್ ಮಾಡಿದ್ದೀನಿ, ಅಲ್ಲಿ ಫಸ್ಟ್ ಕಾಣಿಸ್ಕೊಂಡಿದ್ದು. ಅದಾದಮೇಲೆ ಗುರುಕುಲ ಅನ್ನುವಂಥ ಸಿನಿಮಾ ಮಾಡಿದೆ ನಾನು. ಅದಾಗಿ ಸೀರಿಯಲ್ ಮಾಡಿದ್ದು ನಾಗಪಂಚಮಿ ಅಂತ. ಸೊ ಆಪರ್ಚುನಿಟೀಸ್ ಬರ್ತಾ ಹೋಯಿತು, ನಾನು ಓದಿನ ಜೊತೆಗೆ ಅದನ್ನು ಮಾಡ್ತಾ ಹೋದೆ.
ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಇದ್ರಿ, ಬಟ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ತುಂಬ ವಿಚಾರಗಳು ನಡೀತಿತ್ತು. ಅದರಲ್ಲಿ ಮೋಕ್ಷಿತ ಅವ್ರ ವಿಚಾರನೂ ಒಂದು. ಅವರು ಜೈಲಿಗೆ ಹೋಗಿದ್ದು, ಅರೆಸ್ಟ್ ಆಗಿದ್ದು ತುಂಬ ವೈರಲ್ ಆಗಿತ್ತು ಆ ವಿಡಿಯೋ. ಅದ್ರ ಬಗ್ಗೆ ಅವೇರ್ ಇದ್ದೀರಾ? ಅದನ್ನ ನೋಡಿದ್ದೀರಾ?
ನಾನು ಬಂದು ಕೇಳಿದಾಗ ಶಾಕ್ ಆಯಿತು, ಹೀಗೂ ಇದೆಯಾ ಅಂತ ಹೇಳಿ. ಬಟ್ ಇರ್ಬೋದು, again it is all their past. If you accept a person, ಅವ್ರು ಒಳ್ಳೇದು ತೊಗೋಬೇಕು, ಕೆಟ್ಟದ್ದು ತೊಗೋಬೇಕಾಗತ್ತೆ. ಆ್ಯಂಡ್ ಬಿಗ್ ಬಾಸ್ ಅಂದಾಗ ನಾವೆಲ್ಲರೂ ಲೈಮ್ ಲೈಟಲ್ಲಿ ಇರ್ತೀವಿ, ಫೋಕಸಲ್ಲಿ ಇರ್ತೀವಿ. ನಾವು ಮಾಡಿದಂಥ ಒಳ್ಳೆ ಕೆಲಸಗಳು ಕಾಣಿಸುತ್ತೆ, ಬೈ ಚಾನ್ಸ್ ತಪ್ಪು ಮಾಡಿದ್ರು ಅದು ಕಾಣಿಸುತ್ತೆ. ಸೊ ಆ ರೀತಿ ಹೊರಗೆ ಬಂದಿರೋಂಥ ವಿಷಯ ಆಗಿರುತ್ತೆ. Again it is a past. ಅವ್ರ ಕಡೆಯಿಂದ ಕೇಳಿದಾಗ ಆ್ಯಕ್ಚುಯಲ್ ವಿಷಯ ಏನು ಅನ್ನೋದು ಗೊತ್ತಾಗುತ್ತೆ. ಸೊ ಅದಕ್ಕೂ ಮುಂಚೆ ನಾನು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿದ್ದನ್ನು ಕಮೆಂಟ್ ಮಾಡೋದು ತಪ್ಪಾಗ್ಬೋದು.
ಈಗ ಬಿಗ್ ಬಾಸಲ್ಲಿ ಯಾರ ಫ್ರೆಂಡ್ಶಿಪ್ನ ನೀವು ಉಳಿಸ್ಕೊಳ್ಳೋಕೆ ಇಷ್ಟಪಡ್ತೀರಾ? ಯಾರ ಫ್ರೆಂಡ್ಶಿಪ್ ನನಗೆ ಬೇಡ, ಇವರ ಒಂದು ಫ್ರೆಂಡ್ಶಿಪ್ ನನಗೇನಷ್ಟು ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ?
ಹಾಗೇನೂ ಇಲ್ಲ, ಎಲ್ಲರ ಫ್ರೆಂಡ್ಶಿಪ್ಪನ್ನು ಎಲ್ಲರ ಜೊತೆ ನಾನು ಮಾತಾಡ್ಕೊಂಡು ಚೆನ್ನಾಗೇ ಇದ್ದೆ. ಸೊ ಎಲ್ಲರ ಫ್ರೆಂಡ್ಶಿಪ್ಪನ್ನು ಕಂಟಿನ್ಯೂ ಮಾಡ್ತೀನಿ ಅಂತ ಅನ್ಸುತ್ತೆ.
ಅನ್ಸುತ್ತೆ. ಅದೇ ತುಂಬ ಹತ್ರ ಅಂತ ಯಾರು ಅನ್ಸುತ್ತೆ?
ಯಾ ಮಂಜು ಅವರು ಡೆಫಿನೆಟ್ಲಿ. ಬಟ್ ಮಂಜು ಅವ್ರ ಫ್ರೆಂಡ್ಶಿಪ್ ಪಾಸ್ ಆಗಿದೆ ಈಗ. ಅದು ಪ್ಲೇ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಅದು ಬಂದ ಮೇಲೆ ನೋಡಬೇಕು. ಅವರು ಹೊರಗೆ ಬಂದಮೇಲೆ ಇಲ್ಲಿಯ ವಿಷಯಗಳು ನಾನು ತಗೊಂಡಂಗೆ ಅವರು ತಗೋಬೇಕು ಅಂತಿಲ್ಲ, ಅವ್ರು ಹೇಗೆ ತಗೋತಾರೆ ನೋಡಬೇಕು, ಅವ್ರ ಫ್ಯಾಮಿಲಿ ಹೇಗೆ ತಗೋತಾರೆ ನೋಡಬೇಕು. ಸೊ ಅದು that takes time. So play ಮಾಡೋ ಟೈಮಲ್ಲಿ ನೋಡೋಣ.